ನಿಮಗ ಕೋಟಿಗಟ್ಲೆ ಯಾರ್ಯಾರಿಗೆ ಪುಕ್ಕಟೆ ಹಂಚಾಕ್ ರೊಕ್ಕ ಅದಾವು, ನಮ್ಮ ರೈತನ ಭೂಮಿ ತಗೊಂಡು ಕೊಡಾಕ ರೊಕ್ಕಿಲ್ಲ. ಎದೆದಕ್ಕೋ ಖರ್ಚು ಮಾಡಾಕ ರೊಕ್ಕ ಅದಾವ ನಮ್ಮ ಹತ್ರ. ಅದು ಯಾವ ಸರ್ಕಾರಗಳು ಯಾಕಿರೋಲ್ಲಕ್ಕ ದೇಶದಾಗ, ಅವ್ರ ಹತ್ರ ಪುಕ್ಕಟೆ ಕೊಡಾಕ ರಗಡ್ ರೊಕ್ಕ ಅದಾವು. ನಮ್ಮ ಭೂ ರೈತನ ಭೂಮಿ ತಗೊಂಡದ್ದು, ಆ ತಗೊಂಡು ಭೂಮಿಗೆ ರೊಕ್ಕ ಕೇಳ್ತಾನ. ನಾವೇನ್ ನಿಮ್ಗೇನು ಭಿಕ್ಷಾ ಕೇಳ್ತಾ ಇಲ್ಲ. ನಮ್ಮ ಭೂಮಿ ತಗೊಂಡಿರ್ ನಮ್ಮ ಮ್ಯಾಗ ನೀವೇನು ಉಪಕಾರ ಮಾಡಕ್ ಹೊಂಟಿಲ್ಲ. ಯಾವ ಸರ್ಕಾರದವ್ರ ಯಾಕಿರಲ್ರಕ್ಕ ಅವ್ರು? ಮತ್ತ ಆ ಸರ್ಕಾರದಾಗ ಏನ್ ಮ್ಯಾಗಿಂದ ಯಾರು ಬಿದ್ದಿಲ್ಲ, ನಮ್ಮ ಅಣ್ತಂಬ್ರ ಅಲ್ಲ ಎಲ್ಲರೂ, ನಾವು ಅದೀವಿ ಅದ್ರಾಗ. ನಾ ಅವ್ರಿಗೆ ಇವ್ರಿಗೆ ಅನ್ನೋದ್ರಾಗ ಏನೈತಿ, ನಮ್ಮ ಅಣ್ತಂಬ್ರ ಅದಾವ. ಈ ಉತ್ತರ Karnataka ದಂತ ತ್ಯಾಗಿ ಜನ ಎಲ್ಲಿ ಇಲ್ಲ. ಆದ್ರ ನಮ್ದೊಂದ್ ಜರ ಬಾಯಿ, ನಾವು ಅವ್ರ ದಕ್ಷಿಣದವ್ರನ್ನ ಕೇಳ್ರಿ, ಏ ಉತ್ತರ Karnataka ದ ಜನ ಬಾಳ ಬಿರುಸರಿ ಬಿರುಸರಿ ಅಂತಾರ. ಅವ್ರ ಕೂದ್ಲಡಿಲೇ ಕುತ್ತಿಗೆ ಕೊಯ್ತಾರ. ನಾವು ಬರೇ ಈ ಖಡ್ಗ ಕೊಡ್ಲಿ ಮಾತ್ ಮಾತಾಡ್ತೀವಿ, ಖರೆ ಯಾರಿಗೆ ಒಂದಿಷ್ಟು ಸಹಿತ ಇರಿವಿ ಕಡ್ದಾಡ್ ಸಹಿತ ಕಡ್ಯಾಕ್ ಬರುದಿಲ್ಲ. ಆಲ್ಮಟ್ಟಿ ಎರಡು ಡ್ಯಾಮ್ ರೀ, ನೂರಾರು ಕಿಲೋಮೀಟರ್ ಗಟ್ಲೆ ಹಿನ್ನೀರ್ ನಿಂತು ಸಾವಿರಾರು ಹಳ್ಳಿಗಳು ಮುಳುಗಿದ್ವು. ನಾವು ಒಪ್ಕೋತೀವಿ, ಡೆವಲಪ್ಮೆಂಟ್ ಆಗ್ಬೇಕಾಯ್ತು ಅಂತಂದ್ರೆ ಯಾರಿಗ್ಯಾರ ಸ್ವಲ್ಪ ತೊಂದರೆ ಅನುಭವಿಸ್ಬೇಕಾಗ್ತೈತಿ. ಅಂದ್ರ ಬೆಳೆ ಎಲ್ಲರಿಗೂ ಉಣ್ಬೇಕಾಗಿತ್ತು ಅಂತಂದ್ರ ನಾಲ್ಕಾರು ಕಾಳ ಮಣ್ಣಿನಾಗ ಮುಚ್ಕೊಂಡು ಹೋಗ್ಬೇಕಾಕೈತಿ. ಅವು ಮಣ್ಣಿನಾಗ ತಮ್ಮನ್ನು ಮುಚ್ಕೊಂಡು ಅಂದ್ರನ ಮುಂದೆ ಬೆಳೆಯಾಗಿ ಬರ್ತಾವ. ನಿರಾಣಿಯವರಾಗ್ಲಿ, ಜೋಶಿಯವರಾಗ್ಲಿ, ಕುಲಕರ್ಣಿ ಅವರು, ಎಸ್ ಆರ್ ಪಾಟೀಲ್ ಅದಾರೆ, ಎಲ್ಲರೂ ಅದಿರಿ. ಈ ಗೌಡ ಅದಾನ, ಇಲ್ಲಿ ಗೌಡ ಅದಾನ, ಕುರ್ಚಿ ಮ್ಯಾಗಿದ್ದ ಗೌಡನ ಅದಾನ, ಈ ಕಡೆ ಒಂದಿಬ್ರು ಕುರ್ಚಿ ಅವ್ರು ಅದಾರ, ಇಲ್ಲೊಂದಿಬ್ರು ಕುರ್ಚಿ ಅವ್ರು ಅದಾರ, ಜೆ ಸಿ ಪಾಟೀಲ್ ಅದಾರ. ಎಲ್ಲರೂ ಈ ಸರಿ ಇದನ್ನೊಂದು ಸುಖಾಂತ್ಯ ಕೊಳ್ಳುವರೆಗೆ ಸೈಲ್ ಬಿಡಬಾರ್ದು.